संतोषाच्या आयच्या दिसा, मोरयेच्या फेस्ता दिसा, बापा पुता पवित्र आत्म्याक भक्तीन वंदिया. सोडवणेच्या इतिहासान चरणदासीच्या जीवन विचित्र केल्ल्या देवाक आमी हरसिया.
ಈ 78ನೇ ಸ್ವಾತಂತ್ರ್ಯ ದಿನವನ್ನ ಧ್ವಜಾರೋಹಣ ಮುಖಾಂತರವಾಗಿ ಆಚರಿಸಿ ವಿಜೃಂಭಣೆಯಿಂದ ಕೈಗೊಳ್ಳುವಂತ ಈ ಕಾರ್ಯಕ್ರಮ ಈ ಧ್ವಜಾರೋಹಣದ ಜೊತೆಗೆ. Parade national salute.
Jana Gana Mana अधिनायक जय हे भारत भाग्य विधाता.
ಇಂದಿನ ವಿಶೇಷತೆ ಅಂದ್ರೆ 78ನೇ ಧ್ವಜಾರೋಹಣ ಸಂಭ್ರಮಿಸುವ ದಿನ, ನಲಿದಾಡುವ ದಿನ. ಈ ದಿನದ ವಿಶೇಷತೆಯನ್ನ ಒಂದನೆಯ ಗುರುಗಳು ಫಾದರ್ ಸುನಿಲ್ ರಾಡ್ರಿಗ್ಸ್ ರವರು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. Stand at ease.
ಪ್ರಿಯರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ 78ನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ. ಪ್ರಿಯರೇ, ಸ್ವತಂತ್ರ ದಿನಾಚರಣೆಯ ವಿಶೇಷತೆಯನ್ನ ನೀವು ಎಲ್ಲ ಕಡೆ ಕೇಳ್ತೀರ. ಇವತ್ತು ವಿಶೇಷವಾಗಿ ನಾವೆಲ್ಲರೂ ಕೂಡ ಭಾರತೀಯರು ಎನ್ನುವುದಕ್ಕೆ ಹೆಮ್ಮೆ ಪಡಬೇಕು. ಈ ವಿಷಯದ ಬಗ್ಗೆ ನಾನು ಕೆಲವೊಂದು ಮಾತುಗಳನ್ನು ಹೇಳ್ತೇನೆ. Let us be proud that we are Indians. ನಮಗೆ ಖಂಡಿತವಾಗಿ ನಾವು ಕಥೋಲಿಕ ಕ್ರೈಸ್ತರು ಅಂತೇಳಿ ಹೆಮ್ಮೆ ಆಗ್ತದೆ. ನಾವು ಮಾಡುತ್ತಿರುವಂತಹ ಉದ್ಯೋಗವನ್ನ ಕುರಿತು ಅಥವಾ ನಾವು ಮಾಡುತ್ತಿರುವಂತಹ ಕೆಲಸವನ್ನ ಕುರಿತು ನಾವು ಹೆಮ್ಮೆ ಪಡ್ತೇವೆ. ಇಂದು ವಿಶೇಷವಾಗಿ ನಾವೆಲ್ಲರೂ ಕೂಡ ಭಾರತೀಯರು, ಅದಕ್ಕೆ ಹೆಮ್ಮೆ ಪಡಬೇಕು. ಹೆಮ್ಮೆ ಆಗ್ತದೆ ನಮಗೆ. ಕೆಲವೊಂದು ಕಾರಣಗಳು ಇದೆ ಯಾಕೆ ಹೆಮ್ಮೆ ಪಡಬೇಕು ಅಂತೇಳಿ. ನಾನು ಕೆಲವೊಂದು ಕಾರಣಗಳನ್ನ ಹೇಳ್ತೇನೆ. ಮೊದಲನೇದಾಗಿ, ನಮ್ಮ ಭಾರತದ ನಾಗರಿಕತೆ ಅತ್ಯಂತ ಪುರಾತನವಾದ ನಾಗರಿಕತೆ. ನೀವು ಕೇಳಿರ್ಬೋದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂತ ಹೇಳಿ ಅಲ್ಲ, ಸಿಂಧೂ ಕಣಿವೆ ನಾಗರಿಕತೆ ಅತ್ಯಂತ 4500 ವರ್ಷಗಳ ಹಿಂದಿನ ನಾಗರಿಕತೆ. ನಾವೆಲ್ಲರೂ ಕೂಡ ಈಗ ನಾಗರಿಕರಾಗಿದ್ದು ಅಲ್ಲ, 4500 ವರ್ಷಗಳ ಹಿಂದೆ ನಾವು ನಾಗರಿಕರಾಗಿದ್ದು. ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ನೀವು ಹರಪ್ಪ ಹಾಗೂ ಮೊಹೆಂಜೋದಾರೋ ಈ ಪಟ್ಟಣಗಳ ಬಗ್ಗೆ ನೀವು ಕೇಳಿರ್ಬೋದು, ಅಲ್ಲಿ ನಡೆದಿರುವ ಸಂಶೋಧನೆಯ ಬಗ್ಗೆ.
ಈಗ ಅಂದ್ರೆ ಆಗಿನ ಕಾಲದಲ್ಲಿ 4500 ವರ್ಷಗಳ ಹಿಂದೆಯೇ ಕೂಡ ಅವರು ಒಳ್ಳೆಯ ಕಟ್ಟಡಗಳನ್ನು ಕಟ್ತಾ ಇದ್ರು, ಶೌಚಾಲಯಗಳು ಇತ್ತು ಅವರಿಗೆ, ಎಲ್ಲ ವ್ಯವಸ್ಥಿತವಾದಂತಹ ಸೌಲಭ್ಯಗಳನ್ನು ಅವರು ಮಾಡ್ಕೊಂಡಿದ್ರು. ಆದ್ದರಿಂದ ನಾವು ಈ ನಾಗರಿಕತೆಗೆ ಸಂಬಂಧಪಟ್ಟಿದ್ದೇವೆ, ಆ ನಾಗರಿಕತೆಯಿಂದ ಬಂದಿದ್ದೇವೆ ಎಂಬುದಕ್ಕೆ ನಾವು ಹೆಮ್ಮೆ ಪಡಬೇಕು ಮೊದಲನೇದಾಗಿ. ಎರಡನೇದಾಗಿ ಸಾಂಸ್ಕೃತಿಕ ವೈವಿಧ್ಯತೆ, ವಿವಿಧ ಭಾಷೆಗಳು, ಎಷ್ಟು ಭಾಷೆಗಳಿದೆ? 122 ಪ್ರಧಾನ ಭಾಷೆಗಳು, 1599 ಇತರ ಭಾಷೆಗಳು. ಹೇಳ್ತಾರೆ 2000ಕ್ಕೂ ಹೆಚ್ಚು ಭಾಷೆಗಳನ್ನ ಭಾರತದಲ್ಲಿ ಮಾತನಾಡ್ತಾರೆ ಅಂತ ಹೇಳಿ. ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ಬೇರೆ ಯಾವ ದೇಶದಲ್ಲಿಯೂ ಕೂಡ ಇಷ್ಟು ಭಾಷೆಗಳನ್ನು ಮಾತನಾಡುವಂತಹ ಜನರಿಲ್ಲ. 2000ಕ್ಕೂ ಹೆಚ್ಚು ಭಾಷೆಗಳನ್ನು ಮಾತನಾಡುವಂತಹ ಜನ ನಮ್ಮ ಭಾರತೀಯ ಜನ. ಆದ್ದರಿಂದಲೇ ನಾವು ಹೆಮ್ಮೆ ಪಡಬೇಕು. ಹಾಗೂ ವಿವಿಧ ಧರ್ಮಗಳು, ಎಷ್ಟು ಧರ್ಮಗಳು ಇದೆ ನಮ್ಮಲ್ಲಿ. ಎಲ್ಲಿ ಹೋದರೂ ಕೂಡ ಗುಡಿ ಗೋಪುರಗಳು, ಸುಂದರವಾದಂತಹ ಧಾರ್ಮಿಕ ಆಚರಣೆಗಳು. ಬೇರೆ ಯಾವ ದೇಶದಲ್ಲಿಯೂ ಕೂಡ ಇಂತಹ ಧರ್ಮ ಹಾಗೂ ಧಾರ್ಮಿಕ ಆಚರಣೆಗಳು ನಮಗೆ ಕಾಣಲು ಸಿಗುವುದಿಲ್ಲ. ಆದ್ದರಿಂದ ನಾವು ಹೆಮ್ಮೆ ಪಡಬೇಕು. ಮೂರನೇದಾಗಿ ಐತಿಹಾಸಿಕ ಕಟ್ಟಡಗಳು ಹಾಗೂ ಪುರಾವೆಗಳು. ಹಲವು ಸಾಮ್ರಾಜ್ಯಗಳು ನಮ್ಮ ರಾಷ್ಟ್ರವನ್ನು ಆಳಿದ್ದಾವೆ. ನಮ್ಮ ಪಕ್ಕದಲ್ಲಿ ಇಲ್ಲಿ ಬೇಲೂರು ಹಳೆಬೀಡು, ಹೊಯ್ಸಳ ಸಾಮ್ರಾಜ್ಯ, ನೀವು ಅಲ್ಲಿಗೆ ಹೋಗಿ ಅಲ್ಲಿನ ಆ ಕಟ್ಟಡಗಳನ್ನು ನೀವು ಒಮ್ಮೆ ನೋಡಿ. ವಿಜಯನಗರ ಸಾಮ್ರಾಜ್ಯ, ಹಂಪಿ, ಅಲ್ಲಿಗೆ ಹೋಗಿ ಒಮ್ಮೆ ನೋಡಿ ಕಟ್ಟಡಗಳು. ದಕ್ಷಿಣವನ್ನು ಬಿಟ್ಟು ಉತ್ತರಕ್ಕೆ ಹೋಗಿ ರಾಜಸ್ಥಾನ್ಗಳಿಗೆಲ್ಲ ಹೋಗಿ ನೀವು ಅಲ್ಲಿರುವಂತಹ ಕೋಟೆಗಳು ಅದನ್ನು ನೋಡ್ಬೇಕಾದ್ರೆ ನಮಗೆ ಹೆಮ್ಮೆ ಆಗ್ಬೇಕು, ನಮಗೆ ಹೆಮ್ಮೆ ಆಗ್ಬೇಕು, ಖಂಡಿತವಾಗಿ ಆಗ್ತದೆ. ಮಾತ್ರವಲ್ಲ, ವಿಶ್ವದ ಅದ್ಭುತಗಳಲ್ಲಿ ಒಂದಾದಂತಹ ತಾಜ್ ಮಹಲ್, ಭಾರತ ದೇಶದ ತಾಜ್ ಮಹಲ್, ಅದರ ಬಗ್ಗೆ ಕೇಳಬೇಕಾದ್ರೆ ನೋಡ್ಬೇಕಾದ್ರೆ ನಮಗೆ ಹೆಮ್ಮೆ ಪಡಬೇಕು. ಆದ್ದರಿಂದಲೇ ನಾವು ಭಾರತೀಯರು ಅಂತೇಳಿ ಹೆಮ್ಮೆ ಪಡಬೇಕು. ತತ್ವಶಾಸ್ತ್ರ ಹಾಗೂ ಆಧ್ಯಾತ್ಮಿಕತೆ. ತತ್ವಶಾಸ್ತ್ರ ಜ್ಞಾನಿಗಳು ನಮ್ಮ ಭಾರತ ದೇಶದಲ್ಲಿಯೂ ಕೂಡ ಇದ್ರು ಎಂಬುದಕ್ಕೆ ಪುರಾವೆಗಳು ಇದೆ. ವೇದವ್ಯಾಸರು, ನಾವು ಓದುವಂತಹ ವೇದ ಉಪನಿಷತ್ತುಗಳು 1500 ಕ್ರಿಸ್ತಪೂರ್ವ 1500ರಲ್ಲಿ ಬರೆಯಲ್ಪಟ್ಟಿತ್ತು. ಅಲ್ಲಿಂದಲೂ ಕೂಡ ವೇದ ಹಾಗೂ ಇದು ಉಪನಿಷತ್ತುಗಳು 1500ರಿಂದ ಕ್ರಿಸ್ತಪೂರ್ವ 500 ಅದರೊಳಗೆ ಬರೆಯಲ್ಪಟ್ಟಿದ್ದು. ಆದ್ದರಿಂದಲೇ ನಾವು ಈ ಭಾರತ ದೇಶದವರು ಅನ್ನಲು ನಾವು ಹೆಮ್ಮೆ ಪಡಬೇಕು. ಈ ಕಾರಣಕ್ಕಾಗಿಯೂ ನಾವು ಹೆಮ್ಮೆ ಪಡಬೇಕು. ನೆಕ್ಸ್ಟ್ ಐದನೇದು ವಿಜ್ಞಾನ ಹಾಗೂ ಗಣಿತ ಕ್ಷೇತ್ರದಲ್ಲಿ. ವಿಜ್ಞಾನ ಕ್ಷೇತ್ರದಲ್ಲಿ ಕಳೆದ ವರ್ಷವೇ ನಾವು ಚಂದ್ರಯಾನ 3 ಯಶಸ್ವಿಯಾಗಿ ನಾವು ಅದನ್ನ ಚಂದ್ರಕ್ಕೆ ನಾವು ನಮ್ಮ ಇದನ್ನ ಉಡಾವಣೆಯನ್ನು ಮಾಡಿದೆವು ಯಶಸ್ವಿಯಾಗಿ. ಇಸ್ರೋ ಅದರ ಹೆಸರನ್ನ ಕೇಳಬೇಕಾದ್ರೆ ಇಡೀ ಪ್ರಪಂಚಕ್ಕೆ ಹೆಮ್ಮೆ ಪಡ್ತದೆ, ನಮಗೆ ಯಾಕೆ ಹೆಮ್ಮೆ ಆಗುವುದಿಲ್ಲ? ಮಾತ್ರವಲ್ಲ, ಗಣಿತಶಾಸ್ತ್ರದಲ್ಲಿ ಆರ್ಯಭಟ ಸೊನ್ನೆಯನ್ನ ಪ್ರಪಂಚಕ್ಕೆ ಪರಿಚಯಿಸಿದವರು ಯಾರು? ಆರ್ಯಭಟ. ಸೊನ್ನೆ ಇಲ್ಲದಿದ್ದರೆ ನಮ್ಮ ಗಣಿತಶಾಸ್ತ್ರ ಹೇಗೆ ಮುಂದುವರಿತಿತ್ತು? ನಾವು ಭಾರತೀಯರು ಎನ್ನುವುದಕ್ಕೆ ನಾವು ಹೆಮ್ಮೆ ಪಡಬೇಕು, ಹೆಮ್ಮೆ ಪಡಬೇಕು. ಇನ್ನೊಂದು, ಸುಶ್ರುತ ಎಂಬ ಹೆಸರನ್ನು ನೀವು ಕೇಳಿರ್ಬೋದು. ಯಾರವರು? ಫಾದರ್ ಆಫ್ ಸರ್ಜರಿ, ಶಸ್ತ್ರಚಿಕಿತ್ಸೆಯ ಪಿತಾಮಹ.
ಸುಶ್ರುತ, ಅದಕ್ಕಾಗಿ ನಾವು ಹೆಮ್ಮೆ ಪಡಬೇಕು. ಆರನೇದಾಗಿ, ಪ್ರಪಂಚದ ಅತೀ ದೊಡ್ಡ ಪ್ರಜಾಪ್ರಭುತ್ವ ನಮ್ಮ ಪ್ರಜಾಪ್ರಭುತ್ವ, ಭಾರತೀಯ ಪ್ರಜಾಪ್ರಭುತ್ವ. ಅದಕ್ಕೋಸ್ಕರ ನಾವು ಹೆಮ್ಮೆ ಪಡಬೇಕು. ಸಂಗೀತ, ಸಾಹಿತ್ಯ, ನಾಟ್ಯ ಕ್ಷೇತ್ರದಲ್ಲಿ ನಮ್ಮ ಕೊಡುಗೆಗಳು, ಸಂಗೀತ ಆಗಿರ್ಬೋದು, ಯಾವುದು ಕರ್ನಾಟಕ, ಹಿಂದೂಸ್ತಾನಿ, ಪ್ರಪಂಚಕ್ಕೆ ಪರಿಚಯಿಸಿದವರು ಯಾರು? ನಾವು ಭಾರತೀಯರು. ರವೀಂದ್ರನಾಥ ಠಾಕೂರ್ ಸಾಹಿತ್ಯ ಕ್ಷೇತ್ರದಲ್ಲಿ ನೊಬೆಲ್ ಪಾರಿತೋಷಕವನ್ನು ಪಡೆದಂಥವರು. ಹೆಮ್ಮೆ ಪಡಬೇಕು ನಾವು. ನಾವು ಸಾಹಿತ್ಯಕ್ಕೆ ಕೊಟ್ಟಂತಹ ಕೊಡುಗೆ. ನಾಟ್ಯ ಕ್ಷೇತ್ರದಲ್ಲಿ ನೀವು ಕೇಳಿರ್ಬೋದು, ಭರತನಾಟ್ಯ, ಕಥಕ್, ಕೂಚುಪುಡಿ, ಎಂತೆಲ್ಲ ಡ್ಯಾನ್ಸ್ಗಳು ಇದೆ, ಏನು ನಾಟ್ಯಗಳು ಇದೆ. ಅದನ್ನ ಪ್ರಪಂಚಕ್ಕೆ ಪರಿಚಯಿಸಿದವರು ಯಾರು? ನಾವು ಭಾರತೀಯರು. ಅದಕ್ಕೋಸ್ಕರ ನಾವು ಹೆಮ್ಮೆ ಪಡಬೇಕು. ನಮ್ಮ ಆಹಾರ ಪದ್ಧತಿ, ದಕ್ಷಿಣಕ್ಕೆ ಹೋದರೆ ಒಂದು ರೀತಿಯ ಆಹಾರ ಪದ್ಧತಿ, ಉತ್ತರಕ್ಕೆ ಹೋದರೆ ಒಂದು ರೀತಿಯ ಆಹಾರ ಪದ್ಧತಿ, ಕೊಂಕಣಿ ಮನೆಗೆ ಹೋದರೆ ಒಂದು ರೀತಿಯ ಆಹಾರ ಪದ್ಧತಿ, ತಮಿಳ್ ಮನೆಗೆ ಹೋದರೆ ಇನ್ನೊಂದು ಆಹಾರ ಪದ್ಧತಿ. ವಿವಿಧ ಆಹಾರ ಪದ್ಧತಿಗಳು ನಿಮಗೆ ಬೇರೆ ಎಲ್ಲೂ ಸಿಗುವುದಿಲ್ಲ ಪ್ರಿಯರೇ. ಭಾರತದಲ್ಲಿ ಮಾತ್ರ ನಮಗೆ ಏನು ಇಂತಹ ಆಹಾರ ಪದ್ಧತಿ ಸಿಗುವುದು. ಮತ್ತೆ ಎಲ್ಲಿ ಹೋದರೂ ಕೂಡ ಭಾರತೀಯರು ಇದ್ದಾರೆ. ಅದಕ್ಕಾಗಿಯೂ ನಾವು ಹೆಮ್ಮೆ ಪಡಬೇಕು. ಎಲ್ಲಿ ಯಾವ ಪ್ರಪಂಚದ ಯಾವ ಮೂಲೆಗೆ ಹೋದರೂ ಕೂಡ, ನಮ್ಮ ಜನಸಂಖ್ಯೆ 130 ಕೋಟಿ ಇರ್ಬೋದು, ಆದರೆ ಪ್ರಪಂಚದ ಯಾವ ಮೂಲೆಗೆ ಹೋದರೂ ಕೂಡ ಭಾರತೀಯರು ಇದ್ದಾರೆ. ಹೇಳ್ತಾರೆ, ಮೊದಲನೇದಾಗಿ ಅಮೇರಿಕನರು ಚಂದ್ರಕ್ಕೆ ಪಾದಾರ್ಪಣೆ ಮಾಡಬೇಕಾದ್ರೆ ಅವರು ಕಾಲಿಡಬೇಕಾದ್ರೆ ಅಲ್ಲಿ ಯಾರೋ ಚಾಯ್ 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 ಅಂತ ಹೇಳಿ ಬಂದಂತೆ ಮಲಯಾಳಿಯವನು, ಅಂದ್ರೆ ಭಾರತೀಯರು. ಅವರು ಕಾಲಿಡುವ ಮುಂಚೆ ನಾವಿಲ್ಲಿದ್ದೇವೆ ಅಂತ ಹೇಳಿ, ನಾವು ಎಲ್ಲಿ ಹೋದರೂ ಇದ್ದೇವೆ. ಅದಕ್ಕೋಸ್ಕರವೂ ನಾವು ಏನು ಹೆಮ್ಮೆ ಪಡಬೇಕು ಪ್ರಿಯರೇ. ಇಷ್ಟು ಕಾರಣಗಳು ಸಾಕು ನಮಗೆ. ನಾವು ಭಾರತೀಯರು ಎಂದು ಹೇಳಲು ಇಷ್ಟು ಕಾರಣ, ಹೆಮ್ಮೆ ಪಡಲು ಇಷ್ಟು ಕಾರಣಗಳು ಸಾಕು. ಇನ್ನೂ ಕಾರಣಗಳಿದೆ, ಅದನ್ನು ನೀವು ಆ್ಯಡ್ ಮಾಡಿ. ಆದರೆ ಇದನ್ನೆಲ್ಲ ಉಳಿಸುವುದು ನಮ್ಮ ಜವಾಬ್ದಾರಿ. ವಿವಿಧತೆಯಲ್ಲಿ ಏಕತೆ. ಒಂದು ಗಾರ್ಡನಿಗೆ ಹೋಗಬೇಕಾದ್ರೆ ಅಲ್ಲಿ ಬೇರೆ ಬೇರೆ ಹೂಗಳಿದ್ರೆ ನಮಗೆ ತುಂಬ ತುಂಬ ಚೆನ್ನಾಗಿ ಕಾಣ್ತದೆ. ಅದೇ ರೀತಿ ನಮ್ಮ ದೇಶದಲ್ಲಿ ಎಲ್ಲ ವೈವಿಧ್ಯತೆಗಳನ್ನು ಒಳಗೊಂಡಂತಹ ರಾಷ್ಟ್ರ ನಮ್ಮ ರಾಷ್ಟ್ರ. ಅದಕ್ಕಾಗಿ ನಾವು ಹೆಮ್ಮೆ ಪಡ್ತಾ ಇರಬೇಕಾದ್ರೆ ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಂತಹ ಜವಾಬ್ದಾರಿಯು ಕೂಡ ನಮಗಿದೆ. ಆದ್ದರಿಂದ ಮತ್ತೊಮ್ಮೆ ನಿಮಗೆ ಈ ಹೆಮ್ಮೆಯ ಭಾರತದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಜೈ ಹಿಂದ್, ಜೈ ಕ್ರಿಸ್ತ. Thank you.
ಆ ನುಡಿಗಳಲ್ಲಿ ಸ್ಪಷ್ಟತೆ ಇತ್ತು, ಅರ್ಥಗರ್ಭಿತವಾಗಿತ್ತು. ಈ ಫಲಪ್ರದವಾದಂತಹ ಸಂದೇಶಕ್ಕೆ ಫಾದರ್ ಧನ್ಯವಾದಗಳು. Parade attention, stand at ease. ಇಂದಿನ ಈ ಕಾರ್ಯಕ್ರಮ ಧ್ವಜಾರೋಹಣ. ಈ ಧ್ವಜಾರೋಹಣವನ್ನು ನಡೆಸಿಕೊಟ್ಟಂಥ ಸೆಕ್ರೆಟರಿ ಅವರಿಗೆ ಹಾಗೂ ಸಂದೇಶ ನೀಡಿದಂಥ ಗುರುಗಳಿಗೆ ಹಾಗೂ ಅತಿಥಿಗಳನ್ನು ವೇದಿಕೆ ಬರಮಾಡಿದ ಡೆಲ್ಸಿ ಅವರಿಗೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿದ ಎಲ್ಲ ನಮ್ಮ ಭಕ್ತಾದಿಗಳಿಗೂ ಕೂಡ ಹಾರ್ದಿಕ ಅಭಿನಂದನೆಗಳು. ಬೋಲೋ ಭಾರತ್ ಮಾತಾ ಕಿ.